ಹಲೋ ಸ್ನೇಹಿತರೆ, welcome back to Malnadu All in One YouTube channel. ಹಬ್ಬವೆಂದರೆ ಒಂದು ಸಂಭ್ರಮ, ಹಾಗೆಯೇ ನಮ್ಮ ನವರಾತ್ರಿ ನಮ್ಮ ಸಂಸ್ಕೃತಿಯ ಹಬ್ಬ. ಅದು ನಮ್ಮ ಹೆಮ್ಮೆ, ಹಿರಿಮೆ, ಒಗ್ಗಟ್ಟಿನ ಪ್ರತೀಕವೂ ಹೌದು. ಜಾತಿ ಭೇದವಿಲ್ಲ, ಮೇಲು ಕೀಳೆಂಬ ತಾರತಮ್ಯವಿಲ್ಲಿಲ್ಲ, ಎಲ್ಲರೂ ಕೂಡಿ ಬಾಳುವ ಪ್ರತೀಕ ಇದು ಆಗಿರುತ್ತದೆ. ನಮ್ಮ ನವರಾತ್ರಿ ವ್ಯಾಪಾರಿಗಳಿಗೆ ವ್ಯಾಪಾರದ ಹಂಬಲ, ಊರಿನವರಿಗೆ ಕೆಲಸ ಕಾರ್ಯ ಮಾಡುವುದು, ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂಬ ಹಂಬಲ, ಉಳ್ಳವರಿಗೆ ಭಕ್ತಿಯ ಹಂಬಲ. ಅನೇಕ ಆಸೆ ಆಕಾಂಕ್ಷೆಗಳನ್ನು ತನ್ನ ಮುಡಿಯಲ್ಲಿ ಕಟ್ಟಿಕೊಂಡು ಬರುವ ಭಕ್ತರ ಆಸೆಯನ್ನು ಈಡೇರಿಸುತ್ತಾಳೆ ತಾಯಿ ಶಾರದಾಂಬೆಯು. ಈ ಶಾರದಾಂಬೆಯ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸ, ಒಳ್ಳೆಯ ಕೆಲಸಕ್ಕೆ ನಾಂದಿ ಮಾಡಿಕೊಡುವುದು, ಗುರುಪಾದ ಪೂಜೆ ಇತ್ಯಾದಿ ಕಾರ್ಯಕ್ರಮಗಳು ಸಂಭ್ರಮದಿಂದ ತಾಯಿ ಸನ್ನಿಧಿಯಲ್ಲಿ ನೆರವೇರುತ್ತಾ ಇರುತ್ತದೆ. ಶಾರದಾಂಬೆಯು sringeri ಯಲ್ಲಿ ನವರಾತ್ರಿಯಲ್ಲಿ ಮಾತ್ರ 9 ದಿನ ಬಂದಿರುತ್ತಾಳೆ ಎಂಬ ನಂಬಿಕೆ ಜನರಲ್ಲಿದೆ. ಆದ್ದರಿಂದ ಈ ಸಮಯದಲ್ಲಿ ಅವಳು ಹೆಚ್ಚು ಶಕ್ತಿಯುತವಾಗಿರುತ್ತಾಳೆ ಎಂಬ ನಂಬಿಕೆ ಜನರಲ್ಲಿ ಇರುವುದರಿಂದ ದೇಶ ವಿದೇಶದಿಂದ ಜನರು ಬರುತ್ತಾರೆ. ಇಂಥ ತಾಯಿಯ ಬಗ್ಗೆ 4 ಸಾಲು ಗಿಚ್ಚಿ ಹಾಡಿರುತ್ತೇನೆ, ಹರಸಿ ಹಾರೈಸಿ ಸ್ನೇಹಿತರೆ.
ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ. ನವರಾತ್ರಿ ಇಲ್ಲದ ದಿನದಲ್ಲಿ, ನವರಾತ್ರಿ ಇಲ್ಲದ ದಿನದಲ್ಲಿ, ಪೂಜಿಪರು ನಿನ್ನನ್ನು ಮನದಲ್ಲಿ, ಪೂಜಿಪರು ನಿನ್ನನ್ನು ಮನದಲ್ಲಿ, ಹಲವು ನಾಮದಿ ಭಜಿಸುತ್ತಲೀ, ಹಲವು ನಾಮದಿ ಭಜಿಸುತ್ತಲೀ. ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ. ದುರ್ಗೆಯಾಗಿರುವೆ ನಮ್ಮನ್ನೆಲ್ಲ ಹರಸುತ್ತಲೇ, ದುರ್ಗೆಯಾಗಿರುವೆ ನಮ್ಮನ್ನೆಲ್ಲ ಹರಸುತ್ತಲೇ, ಕಾಳಿಯಾಗಿಯೇ ನಿತ್ಯ ಕಾಯುತ್ತಲೇ, ಕಾಳಿಯಾಗಿ ನಿತ್ಯ ಕಾಯುತ್ತಲೀ ಚಾಮುಂಡಿಯಾಗಿರುವೆ, ದುಷ್ಟ ಶಕ್ತಿಯ ವರ್ಧಿಸುತ್ತಲೇ ಚಾಮುಂಡಿಯಾಗಿರುವೆ, ದುಷ್ಟ ಶಕ್ತಿಯ ವರ್ಧಿಸುತ್ತಲೇ ಅನ್ನಪೂರ್ಣೆಯಾಗಿರುವೆ, ಹಸಿವು ನೀಗುತ್ತಲೇ ಅನ್ನಪೂರ್ಣೆಯಾಗಿರುವೆ, ಹಸಿವು ನೀಗುತ್ತಲೇ ಕಾಪಾಡು ಶಾರದೆಯೇ, ಎಲ್ಲರನ್ನು ಸಲಹುತ್ತಲೇ ಕಾಪಾಡು ಶಾರದೆಯೇ, ಎಲ್ಲರನ್ನು ಸಲಹುತ್ತಲೇ. ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ. ನಾಲಿಗೆಯಲ್ಲಿ ನಲಿದು ಮಂತ್ರ ಪಠಿಸುತ್ತಲೇ ಸರಸ್ವತಿಯಾಗಿ ನಾಲಿಗೆಯಲ್ಲಿ ನಲಿದು ಮಂತ್ರ ಪಠಿಸುತ್ತಲೇ, ನಿನ್ನ ಮಡಿಲಲ್ಲಿ ಬೀಜಾಕ್ಷರ ಗೈಯುತ್ತಲೇ, ನಿನ್ನ ಮಡಿಲಲ್ಲಿ ಬೀಜಾಕ್ಷರ ಗೈಯುತ್ತಲೇ, ಹರಿಯುತಿಹಳು ತುಂಗ ಜಲ ನೀಲ, ತೊಳೆಯುತಿಹಳು ನಿನ್ನ ಪಾದದ ಧೂಳ, ಹರಿಯುತಿಹಳು ತುಂಗ ಜಲ ನೀಲ, ತೊಳೆಯುತಿಹಳು ನಿನ್ನ ಪಾದದ ಧೂಳ. ಎಲ್ಲೂ ಹೋಗದಿರು ತಾಯೇ, ಎಲ್ಲೂ ಹೋಗದಿರು ತಾಯೇ, ಕೇಳುತ್ತಿರು ನಮ್ಮಯ ಗೋಳ, ಕೇಳುತ್ತಿರು ನಮ್ಮೇ ಗೋಳ. ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನವರಾತ್ರಿಯಲ್ಲಿ navachetana ನೀನಿಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ, ನೆಲೆಯಾಗು ಈ ನೆಲದಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ. ನವರಾತ್ರಿ ಇಲ್ಲದ ದಿನದಲ್ಲಿ, ನವರಾತ್ರಿ ಇಲ್ಲದ ದಿನದಲ್ಲಿ, ರಾತ್ರಿ ಇಲ್ಲದ ದಿನದಲ್ಲಿ.
ಇಷ್ಟು ಹೊತ್ತು ತಾಯಿ ಶಾರದೆಯ ಬಗ್ಗೆ ಒಂದು 4 ಸಾಲು ಬರೆದು ನನಗೆ ತೋಚಿದ ಹಾಗೆ ಹಾಡಿರ್ತೀನಿ. ದಯಮಾಡಿ ಕೇಳಿ, ಹರಸಿ ಹಾರೈಸಿ ಸ್ನೇಹಿತರೆ. ನನ್ನ ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.